ಏಂಜಲ್ಸ್, ನಿಮ್ಮೆಲ್ಲರಿಗೂ ಇವತ್ತಿನ ಅಡ್ವೆಂಚರ್ ಫನಿ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ವಲ್ಪ ಗಂಟಲಿನ ವಾಯ್ಸು ವಾಯ್ಸು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ಬಟ್ ಎನರ್ಜಿ ಜೋಶು ಹಂಗೆ ಇರುತ್ತೆ.
ಗಂಡು ಹುಡುಗ ಇದು. ಯಾ ಯಾ ಅಂತೆ. ಅರ್ಥ ಆಯ್ತಾ ಇವ್ರಿಗೆ ನಾನು ಹೇಳಿದ್ದು ಗಂಡು ಹುಡುಗ ಅಂತ? ಇಲ್ಲಿನ ಕೋತಿಗಳೇ ಒಂಥರ ವಿಚಿತ್ರವಾಗಿದ್ದಾವೆ. ಕೆನ್ನೆ ಮೇಲೆಲ್ಲ ಮೀಸೆ ಇದೆ, ಬ್ಲಷ್ ತರ. ಅಯ್ಯಯ್ಯಪ್ಪ, ಅಲ್ಲಿ ನೋಡ್ರಿ ಅದ್ರದ್ದು. ತಿನ್ನೋಣ ತಿನ್ನೋಣ ತಿನ್ನೋಣ. Okay my best friend, bye.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮುಗಿಸಿ, ಒಳ್ಳೆ ಇಂಡಿಯನ್ನು ಇಂಗ್ಲೀಷು ಎರಡೂ ಬ್ರೇಕ್ಫಾಸ್ಟ್ನ ಮುಗಿಸಿ ರೆಡಿಯಾಗಿ ಆಕ್ಟಿವಿಟಿಗೆ ಹೋಗೋಣ ಬನ್ನಿ. ಪಿಕಪ್ ಮಾಡೋದಕ್ಕೆ ಬಂದಿದ್ದಾರೆ. ತಿಂಗ್ಳಾನ್ಗಟ್ಲೆಗಳಿಂದ ಟ್ರಾವೆಲ್ ಮಾಡಿ ನಾನು ಓಕೆ, ಆದರೆ ನನ್ನ ಗಂಟ್ಲು ಗಾನ್ ಕೇಸ್ ಆಗಿದೆ. ದಯವಿಟ್ಟು ಇವತ್ತಿನ ಈ ಕರ್ಕಶವಾದ ಸೌಂಡನ್ನು ತಡ್ಕೊಳ್ಳಿ ಪ್ಲೀಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು, ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ ಈ ವಿಡಿಯೋದಲ್ಲಿ, ಬರೀ ಎಂಜಾಯ್ ಮಾಡ್ತೀನಿ. ನೀವು ನನ್ನ ಜೊತೆ ಎಂಜಾಯ್ ಮಾಡಿ. ಆ್ಯಂಡ್ ಹೇಳಿದ್ದೀನಿ, ನಾನು ಪ್ರೀವಿಯಸ್ ವಿಡಿಯೋದಲ್ಲೇ ಹೇಳಿದ್ದೀನಿ, ನಾನು ಪ್ಯಾಕೇಜಲ್ಲಿ ಬಂದಿದ್ದೀನಿ. ಪ್ಯಾಕೇಜ್ ಮಾಡಿದ್ದೀನಲ್ಲ, ಹುಷಾರಿಲ್ಲ ಅಂತ ಸುಮ್ಮನೆ ರೂಮಲ್ಲಿದ್ದು ದಿನಗಳು ವೇಸ್ಟ್ ಮಾಡೋದು ನಂಗೆ ಇಷ್ಟ ಇಲ್ಲ. ಬ ಇನ್ಫೆಕ್ಷನ್ ಆಗಿರೋದು ಬರೀ ಥ್ರೋಟ್ಗಷ್ಟೇ. ಬಾಡಿ ಸ್ಟ್ರಾಂಗ್ ಆಗಿದೆ, ಮೈಂಡ್ ಸ್ಟ್ರಾಂಗ್ ಆಗಿದೆ. ಬನ್ರಿ ಆಕ್ಟಿವಿಟಿ ಮಾಡೋದಕ್ಕೆ ಹೋಗೋಣ. ಬಂದಿದ್ದಾರೆ, ನನ್ನನ್ನು ಏರ್ಪೋರ್ಟಿಂದ ಪಿಕಪ್ ಮಾಡಿದ ಅಣ್ಣನೇ ಇವತ್ತು ಕರ್ಕೊಂಡು ಹೋಗಕ್ಕೆ ಬಂದಿದ್ದಾರೆ. ಹಿಂದಿನ ವಿಡಿಯೋದಲ್ಲೆಲ್ಲ ಟ್ರಾವೆಲ್ ಮಾಡಿ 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 ಸ್ವಲ್ಪ ಸುಸ್ತಾಗಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಇಂಡೋನೇಷ್ಯಾದ ಸಮುದ್ರದಲ್ಲಿ ಬಿದ್ದು ಎದ್ದು ಉಳ್ಳಾಡೋಣ. ನನಗೆ ಕೆಟ್ಟೋಗಿರೋ ಗಂಟ್ಲು ಸರೋಗ್ಬಿಡ್ಬೇಕು, ಹಂಗಾಟ ಆಡೋಣ ಬನ್ನಿ. ಮೊದಲನೇ ಆಕ್ಟಿವಿಟಿ ಮಾಡ್ತಾ ಇದ್ದೀನಿ ನಾನು, parasailing. ನೆಕ್ಸ್ಟ್ ನಂದೇ ಟರ್ನ್, ನಾನು ಹೋಗ್ಬೇಕು.
ನಾನೇನು ಹೋಲ್ಡ್ ಮಾಡಲ್ಲ, ಹೋಗ್ರಿ ರೀ. ಏನ್ರಿ ಸಮುದ್ರನೇ ನಂದು ಅನ್ನೋ ತರ ಆಡ್ತಾ ಇದೀನಿ ನೋಡ್ರಿ. ಓ ಮೈ ಗಾಡ್, ನನ್ ಥ್ರೋಟ್ ಸರಿ ಹೋಯ್ತು ಅನ್ಸುತ್ತೆ ಇವಾಗ. ವಾ ನೋಡ್ರಿ, ನನ್ನ ಒಬ್ಬಳನ್ನೇ ಮೇಲಕ್ಕೆ ಹತ್ತಿಸ್ಬಿಟ್ಟು ಎಲ್ಲಾ ಜೋಡಿಗಳು ಹೆಂಗ್ ಹೋಗ್ತಾವ್ರೆ. ಅಲ್ಲಿರೋರೆಲ್ಲ ಗಂಡ ಹೆಂಡ್ತಿ ಗಂಡ ಹೆಂಡ್ತಿ ಗಂಡ ಹೆಂಡ್ತಿ. ಯಪ್ಪ, ಈ ಒಂದ್ ಭಯ ಆಗೋಗುತ್ತಪ್ಪ ಭಗವಂತ. What next what next what next? ಏನ್ ಮಾಡ್ಬೇಕು ಇವಾಗ? ಅಯ್ಯಯ್ಯೋ, ಅಣ್ಣ ಹಿಂದೆ ಕುತ್ಕೊಂತಾರಾ? ಓಕೆ ಓಕೆ, ಅಣ್ಣನ ಕೈಯಲ್ಲಿ ಹಂಗಾದ್ರೆ ವಿಡಿಯೋ ಮಾಡ್ಸ್ಕೊಂತೀನಿ. ಜರ್ಕ್ ಜರ್ಕ್ ಹಾಕೊಂಡ್ ಕರ್ಕೊಂಡು ಹೋಗ್ತಾರೆ. ಕಿರ್ಚಕ್ಕೆ ಗಂಟ್ಲೆ ಇಲ್ಲ, ಅವತ್ ಸಿಕ್ಕಾಪಟ್ಟೆ ಮಜ್ಜಾಗಿದೆ ರೀ. ಕ್ರಾಬ್, ಅಯ್ಯೋ crab crab. So hand please. Jet ski jet ski. Yes, hold this, okay. ಅಣ್ಣ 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 ಬೀಳಿಸ್ಬೇಡಣ. ನನಗೆ ಹಿಂಗೆಲ್ಲ ಓಡ್ಸಕ್ಕೆ ಬರಲ್ಲ ಗುರು.
ಸಖತ್ ಸ್ಕೇರಿ ಆಗಿತ್ತು. ವಾಯ್ಸ್ ಎಲ್ಲ ಹೆಂಗ್ ಬಂದಿದೆ ಏನು ಎತ್ತ ಅಂತ ಗೊತ್ತಿಲ್ಲ. ಮತ್ತೆ ಇವಾಗ ನಾವು ಇನ್ನೊಂದು ಸಖತ್ತಾಗಿರೋ ಬೀಚ್ಗೆ ಹೋಗೋಣ. ಎಸ್, let's going. ಬೀಚಲ್ಲಿ ಮೀಟ್ ಆಗೋಣ. ಆಕ್ಟಿವಿಟೀಸ್ ಎಲ್ಲ ಮಾಡಿ ನಾನೀಗ ಬಂದಿದ್ದೀನಿ ಮೇಲಸ್ತಿ ಬೀಚ್ಗೆ. ಏನ್ ಈ ಸಮುದ್ರದ ಸ್ಪೆಷಾಲಿಟಿ ಅಂದ್ರೆ ನಮ್ಮ ಇಂಡಿಯನ್ ಓಷನ್ನು. ಯಪ್ಪ, ಏನ್ ಅಲೆ ಬರುತ್ತೆ ಗೊತ್ತೇನ್ರಿ. ಮೇಲಸ್ತಿ ಬೀಚಲ್ಲಿ ಏನಂದ್ರೆ ಒಂದಷ್ಟು ಬೀಚ್ ಕ್ಲಬ್ಸ್ ಇದ್ದಾವೆ, ಮತ್ತು ರೆಸ್ಟೋರೆಂಟ್ಗಳಿದ್ದಾವೆ. ಎಂಟ್ರಿ ಫೀ ಅಂತ ಪೇ ಮಾಡಬೇಕು. ಕಾಂಪ್ಲಿಮೆಂಟ್ರಿ ಅಂತ ಏನಾದರೂ ಒಂದು ಡ್ರಿಂಕೋ ಟವಲ್ಲೋ ಅಥವಾ ಸಿಟ್ಟಿಂಗ್ ಕೂತ್ಕೊಳ್ಳೋಕೆ ಬೆಂಚೋ ಏನೋ ಒಂದು ಕೊಡ್ತಾರೆ, ಬೆಡ್ಡೋ ಸನ್ ಬೆಡ್ಡೋ. ಅದು ಬಿಟ್ಟು ಹಿಂಗೆ ನೋಡ್ತೀವಿ ಅಂದರೆ ಇಲ್ಲಿ ರೂಫು ಗೀಫು ಏನೂ ಇಲ್ಲ. ಮತ್ತು ಸ್ನಾನ ಮಾಡ್ಕೊಳ್ಳೋಕ್ಕೆಲ್ಲ ಫ್ರೀಯಾಗಿ ವಾಶ್ರೂಮ್ಸ್ ಇದೆ, ಆರಾಮಾಗಿ ಸ್ನಾನ ಮಾಡ್ಕೊಬೋದು. ಬಟ್ ಓಷನ್ ಮಾತ್ರ ಸೂಪರಾಗಿದೆ ಇಲ್ಲಿಂದ. Oh my gods, what is this? Preethi angels ಬನ್ರಿ, ಉಲುವಾಟು ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ಇಂಡೋನೇಷ್ಯಾ ಬಂದು ಮುಸ್ಲಿಂ ಇಸ್ಲಾಮಿಕ್ ಮೆಜಾರಿಟಿ ಇರುವ ದೇಶ ಆದ್ರೂನು ಈ ಬಾಲಿ ಒಂದು ಹಿಂದೂ ರಿಲಿಜಿಯನ್ ಅಲ್ಲಿ ಮೆಜಾರಿಟಿ ಇರುವ ದೇಶ. ಅಲ್ಲದೆ ಈ ಬಾಲಿನ ದೇವಸ್ಥಾನಗಳ ದ್ವೀಪ ಅಂತಾನೂ ಕರೀತಾರೆ. ಯಾಕಂದ್ರೆ ಈ ತರ ದೇವಸ್ಥಾನಗಳು ಏನಿಲ್ಲ ಅಂದ್ರೂನು ಇಪ್ಪತ್ತು ಸಾವಿರ ಹಿಂದೂ ದೇವಾಲಯಗಳು ನಮ್ಗೆ ಈ ಬಾಲಿ ಒಂದೇ ದ್ವೀಪದಲ್ಲಿ ಸಿಗುತ್ತೆ. ಹಂಗಾಗಿ ಇದನ್ನ ದೇವಸ್ಥಾನಗಳ ದ್ವೀಪ ಅಂತಾನೆ ಕರೀತಾರೆ. ಈ ಉಲುವಾಟು ದೇವಸ್ಥಾನನ ಎಕ್ಸ್ಪ್ಲೋರ್ ಮಾಡೋಣ. ಟೆಂಪಲ್ ಮೇನ್ ಕಾಂಪ್ಲೆಕ್ಸ್ ಒಳಗಡೆ ನಮ್ಮನ್ನ ಬಿಡಲ್ಲ, ಟೂರಿಸ್ಟ್ಗಳು ಯಾರೇ ಆಗಿದ್ರು ಬಿಡಲ್ಲ. ಅದು ಬರೀ ಪೂಜೆ ಮಾಡೋದಿಕ್ಕೆ ಪೂಜೆ ಮಾಡೋರಿಗಷ್ಟೇ.
ಓ ಬೀಚ್ ನೋಡ್ರಿ. ಈ ದೇ ಈ ದೇವಸ್ಥಾನದ ಸ್ಪೆಷಾಲಿಟಿ ಏನಂದ್ರೆ ಬೆಟ್ಟದ ತುತ್ತ ತುದಿಯಲ್ಲಿದೆ, ಕ್ಲಿಫ್ ಮೇಲಿದೆ. ಒಂದ್ ಸೈಡ್ ಅಂದ್ರೆ ಮೂರ್ ಸೈಡ್ ಸಮುದ್ರ, ಒಂದ್ ಸೈಡ್ ನೆಲ. ಅದೇ ಈ ದೇವಸ್ಥಾನದ ಸ್ಪೆಷಾಲಿಟಿ. ಹಿಂಗಿದೆ ನೋಡ್ರಿ ಜಾಗ. ಆ ಸಮುದ್ರದ ಅಲೆಗಳು ಬಂದು ಆ ಕ್ಲಿಫ್ನ ಕೆಳಗಡೆ ಬಂದು ಹೊಡಿತಾ ಇರೋದು ಒಬ್ಬ ಸಕ್ಕದಾಗಿದೆ. ಆಹಾ, ಇದು ಕೂಡ ನಮ್ಮ ಹಿಂದೂ ಮಹಾಸಾಗರ. ಇಲ್ಲೆಲ್ಲ ನಮ್ಮ ನಿಮ್ಮ ಅಣ್ಣ ತಮ್ಮಂದ್ರು, ಫ್ರೆಂಡ್ಸ್ಗಳು, ಬೆಸ್ಟ್ ಫ್ರೆಂಡ್ಸ್ಗಳು ಕನ್ನಡಕ ಮತ್ತೆ ಕೈಯಲ್ಲಿ ಇಟ್ಕೊಂಡಿರುವಂತಹ ಯಾವ್ದಾದ್ರು ಐಟಮ್ಸ್ಗೆ ಕಿತ್ಕೊಂಡು ಆಟ ಆಡ್ಸೋದಿಕ್ಕೆ ಕಾಯ್ಕೊಂಡು ಮರದ ಮೇಲೆ ಹತ್ತಿರ್ತವೆ. ಸೊ ಅವುಗಳ ಹತ್ರ ಹುಷಾರಾಗಿರಿ ಅಂತ ನಮ್ಮ ಅಣ್ಣ ಹೇಳಿದ್ರು, ಡ್ರೈವರ್ ಅಣ್ಣ. ನಿಮ್ ಬೆಸ್ಟ್ ಫ್ರೆಂಡ್ಗಳನ್ನ ಒಂಚೂರು ಟ್ಯಾಗ್ ಮಾಡಿ, ಯಾಕೆ ಬರೋರ್ಗೆಲ್ಲ ಹಿಂಗ್ ತೊಂದರೆ ಕೊಡ್ತೀರಾ ಅಂತ ಕೇಳ್ರಿ ರೀ. ವಾಟರ್ ಆಪಲ್ ಯಾರ್ದೋ ಇಸ್ಕೊಂಡು ತಿಂತೈತೆ. ಇಲ್ಲಿನ ಕೋತಿಗಳೇ ಒಂಥರ ವಿಚಿತ್ರವಾಗಿದಾವೆ. ಕೆನ್ನೆ ಮೇಲೆಲ್ಲ ಮೀಸೆ ಇದೆ, ಬ್ಲಷ್ ತರ. ಅಯ್ಯಯ್ಯಪ್ಪ, ಅಲ್ಲಿ ನೋಡ್ರಿ ಅದ್ರದ್ದು. ತಿನ್ನೋಣ ತಿನ್ನೋಣ ತಿನ್ನೋಣ. Okay my best friend, bye. ಇಲ್ಲಿ ಪೂಜೆ ಮಾಡೋ ದೇವರು ಬಂದು ನಮ್ಮ ಭದ್ರ, ಅಂದ್ರೆ ಶಿವನ ಪೂಜೆ ಮಾಡ್ತಾರೆ. ಪುಟಾಣಿ ಗುಹೆ, ಅಲ್ಲಿ ಹೋಗೋದಿಕ್ಕೆ, ಅಲ್ಲಿ ಏನೇನೋ ಪೂಜೆ ಪುನಸ್ಕಾರಗಳು ಮಾಡೋದಿಕ್ಕೆ ಅಂತೇಳಿ ಸುತ್ತಮುತ್ತ ಯಾರನ್ನೂ ಬಿಡಲ್ಲ. ಇಲ್ಲಿನ ಜನರ ನಂಬಿಕೆ ಏನಂದ್ರೆ ಭದ್ರಾನ ಇವರು ನೀರಿನ ದೇವನಾಗಿ ನೋಡ್ತಾರೆ. ಅಂದ್ರೆ ಯಾವುದೇ ರೀತಿ ಕಷ್ಟ ಕಾರ್ಪಣ್ಯಗಳು ಕೆಟ್ಟದ್ದು ಬರ್ದೇ ಇರ್ಲಿ, ತಡೆದು ನಿಲ್ಲಿ ಅಂತ ಹೇಳಿ ಹನ್ನೊಂದನೇ ಶತಮಾನದಲ್ಲಿ ಒಬ್ಬ ಜಾವನೀಸ್ ಜಾವಾದಲ್ಲಿದ್ದಂತಹ ಹಿಂದೂ ಮಹಾರಾಜ ದೇವಸ್ಥಾನನ ಕಟ್ಟಿರ್ತಾನೆ. ನೋಡ್ರಿ, ಮತ್ತೆ ಸಿಕ್ಕಿದ್ರು ಬೆಸ್ಟ್ ಫ್ರೆಂಡ್ಸು. ಗಂಡು ಹುಡುಗ ಇದು. ಯಾ ಅಂತೆ, ಅರ್ಥ ಆಯ್ತು ಅವ್ರಿಗೆ ನಾನು ಹೇಳಿದ್ದು ಗಂಡು ಹುಡುಗ ಅಂತ. ಓ ಮೈ ಗಾಡ್. ನಾನು ನನ್ನ ಬೆಸ್ಟ್ ಫ್ರೆಂಡ್ಸ್ನ ಟ್ಯಾಗ್ ಮಾಡ್ತೀನಿ, ನೀವು ಯಾಕೆ ನನ್ನನ್ನು ಫಾಲೋ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದೀರಾ ಅಂತ ನೀವು ಟ್ಯಾಗ್ ಮಾಡ್ರಿ ರೀ. ಈ ಟೆಂಪಲ್ ಕೆಳಗಡೆ ಇರೋ ಕ್ಲಿಫ್ ಹತ್ರ ಇರೋ ಸಮುದ್ರಕ್ಕೆ ಯಾರೂ ಹೋಗೋಕ್ಕಾಗಲ್ಲ, ತುಂಬ ಡೇಂಜರಸ್ ಕೂಡ ಹೌದು, ಡೈವ್ ಅಂತೂ ಮಾಡೋಕ್ಕೆ ಆಗಲ್ಲ. ಆದರೆ ಇವಾಗ ಇಲ್ಲಿನ ಸರ್ಕಾರ ಯೋಚನೆ ಮಾಡಿ ಅಳೆದು ತೂಗಿ ಒಂದು ಡಿಸಿಷನ್ ತಗೊಂಡು ಇವಾಗ ಈ ಕ್ಲಿಫ್ ಕೆಳಗಡೆಗೆ ರೋಡ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ನೋಡ್ರಿ. ಸೊ ಮೇ ಬಿ ಇನ್ನೂ ಓಪನ್ ಆಗಿಲ್ಲ, ಮುಂದೆ ಒಂದು ದಿನಕ್ಕೆ ಇಲ್ಲಿರೋ ಸಮುದ್ರನು ನಾವು ಒಂದು ಬೀಚ್ ಅಂತ ಆಕ್ಸೆಸ್ ಮಾಡ್ಬೋದು.
ಇದಾಗಿತ್ತು ಈ ದೇವಸ್ಥಾನದ ಕತೆ. ಇನ್ನೂ ಈ ದೇವಸ್ಥಾನ ಮುಗ್ದಿಲ್ಲ ರೀ. ನಾನಿವಾಗ ಒಂದೊಳ್ಳೆ ರಾಮಾಯಣದ ಕತೆನ ಚಿಕ್ಕದಾಗಿ ಸಿಂಪಲ್ ಆಗಿ ಒಂದು ನೃತ್ಯದ ಮುಖಾಂತರ ನಿಮಗೆ ತೋರಿಸ್ತೀನಿ. ಅದು ನಮ್ಮ ಸ್ಟೈಲಲ್ಲ, ಈ ಇಂಡೋನೇಷಿಯನ್ನರ ಸ್ಟೈಲಲ್ಲಿ. ಹೌದು, ನಮಗೆ ಹೇಗೆ ರಾಮಾಯಣ ಮತ್ತು ನಮ್ಮ ಭಾರತದ ಹಿಂದೂಗಳಿಗೆ ಹೇಗೆ ರಾಮಾಯಣ ಮತ್ತು ಮಹಾಭಾರತ ಪ್ರಮುಖ ಗ್ರಂಥಗಳು, ಅದೇ ರೀತಿ ಈ ಇಂಡೋನೇಷ್ಯಾದ ಹಿಂದೂಗಳಿಗೆ ಅದೇ ರಾಮಾಯಣ ಮಹಾಭಾರತನ ಇವರು ಕೂಡ ಫಾಲೋ ಮಾಡ್ತಾರೆ. ಅದು ಇವರಿಗೆ ತುಂಬ ಪವಿತ್ರವಾದದ್ದು. ಹಾಗಾಗಿ ರಾಮಾಯಣದ ಒಂದು ಒಳ್ಳೆ ಡ್ಯಾನ್ಸ್ನ ನೋಡ್ಕೊಂಬರೋಣ, ಯಾವುದೇ ಮ್ಯೂಸಿಕ್ ಇಲ್ಲದೆ. ಓ ಶಿಟ್.
ಕೋತಿ ಅಟ್ಯಾಕಿಂದ ತಪ್ಪಿಸ್ಕೊಂಡು ಹೊಟ್ಟೆ ಹಸ್ವು ಅಂತ ಅಲ್ಲೇ ದೇವಸ್ಥಾನದಲ್ಲಿ ಪಕ್ಕದಲ್ಲೇ ಇದ್ದಿದ್ದು ಕೆಫೆಗೆ ಹೋಗಿ ಊಟ ಮಾಡಿ ವಾಪಸ್ ಬಂದ್ರೆ
ಅಲ್ಲಿ ಸೂರ್ಯ ಕಾಣಿಸ್ತಿದ್ದಾನೆ, ಆ ಸಮುದ್ರ ಆಕಾಶ ಅದೆರಡಕ್ಕೂ ಸೆಪ್ರೇಷನ್ನೇ ಇಲ್ಲ, ಒಂದೇ ತರ ಕಾಣಿಸ್ತಾ ಇದೆ ಗೊತ್ತಾ. ಸಮುದ್ರದ ನೀರ್ ಮಾತ್ರ ಪಳ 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 ಅಂತಿದೆ. ಆ ಸಮುದ್ರ ಎಲ್ಲಿಗೆ ಎಂಡ್ ಆಗಿದೆ, ಆಕಾಶ ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಕೊನೆಗೂ ಆ ಟೈಮ್ ಬಂದೇ ಬಿಡ್ತು. ಬೆಳಗ್ಗೆಯಿಂದ ನಾನು ವೆಯ್ಟ್ ಮಾಡ್ತಾ ಇದ್ದಿದ್ದು. ಆ್ಯಂಡ್ ಬಾಲಿಗೆ ಬರೋ ಪ್ರತಿಯೊಬ್ಬ ಟೂರಿಸ್ಟ್ಗಳು ನೋಡಬೇಕು ಅಂತ ಕುತೂಹಲದಿಂದ ಕಾಯ್ತಾ ಇದ್ದ ಗಳಿಗೆ ಅದು. ಜನಗಳೆಲ್ಲ ಕಂಪ್ಲೀಟ್ ಆಗಿ ಕೂತ್ಕೊಂಡ್ಮೇಲೆ ಒಬ್ರು ಬಂದರು, ದೀಪ ಹಚ್ಚಿ ಪೂಜೆ ಮಾಡಿ ಇವತ್ತಿನ ಕೆಚಕ್ ಡ್ಯಾನ್ಸ್ಗೆ ಚಾಲನೆ ಕೊಟ್ಟರು. ಇನ್ನೊಬ್ರು ಬಂದರು, ಡ್ಯಾನ್ಸ್ ಶುರುವಾಯಿತು ಅಂತ ಅನೌನ್ಸ್ ಮಾಡಿದ್ರು. ಅಷ್ಟರಲ್ಲಿ ಡ್ಯಾನ್ಸ್ ಶುರು ಆಗೇ ಬಿಡ್ತು. ಈ ಡ್ಯಾನ್ಸ್ನ ವಿಶೇಷತೆ ಏನಂದರೆ ಯಾವುದೇ ವಾದ್ಯಗಳನ್ನ ಬಳಸದೆ, ಹಾಡುಗಳನ್ನ ಹೇಳ್ದೆ, ಕೇವಲ ಬಾಯಿಂದ ಸೌಂಡ್ಗಳನ್ನ ಮಾಡಿಕೊಂಡು ಪಾತ್ರಧಾರಿಗಳ ಭಾವನೆಯ ಮುಖಾಂತರ ರಾಮಾಯಣದ ಕಥೆನ ಹೇಳ್ತಾರೆ. ಮೊದಲನೇದಾಗಿ ರಾಮ ಸೀತೆಯ ಪರಿಚಯ ಆಗುತ್ತೆ, ನಂತರ ರಾವಣನ ಪರಿಚಯ, ಸೀತೆ ಜಿಂಕೆನ ನೋಡಿ ಅದು ಬೇಕು ಎಂದು ರಾಮನ್ನ ಕೇಳೋದು, ಇದೆಲ್ಲ ಫೇಶಿಯಲ್ ಎಕ್ಸ್ಪ್ರೆಷನಿಂದ ಮಾತ್ರ ಆಗೋದು. ನಂತರ ಅದನ್ನು ರಾವಣ ನೋಡಿ ತನ್ನ ವೇಷನ ಬದಲಾಯಿಸ್ಕೊಂಡು ಭಿಕ್ಷಾಟನೆಗೆ ಬರೋದು, ಸೀತೆ ಲಕ್ಷ್ಮಣ ಎಳೆದ ರೇಖೆನ ದಾಟಿ ಭಿಕ್ಷೆ ಕೊಡೋಕೆ ಹೋಗೋದು, ರಾವಣ ಅವಳನ್ನು ಎಳ್ಕೊಂಡು ಹೋಗೋದು, ಹೀಗೆ ರಾಮಾಯಣದ ಸೀತಾಪಹರಣದ ಕೆಲವು ಮುಖ್ಯ ಸಂಗತಿಗಳನ್ನ ಪ್ಲೇ ಮಾಡ್ತಾರೆ.
ಕೊನೆಗೆ ಹನುಮಂತನ ಸಹಾಯದಿಂದ ಲಂಕೆಗೆ ನುಗ್ಗಿ ರಾವಣನ ಸಂಹಾರ ಮಾಡಿ ಸೀತೆನ ಕಾಪಾಡೋದ್ರ ಮುಖಾಂತರ ಕತೆ ಕೊನೆಯಾಗುತ್ತೆ.
ನಾನಿವತ್ತು ಹೋಗಿದ್ದಷ್ಟು ಜಾಗಗಳದ್ದು ಚಾರ್ಜಸ್ ಆಗಲಿ ಮತ್ತು ಎಂಟ್ರಿ ಫೀಸ್ಗಳಾಗಲಿ ಇದೆಲ್ಲ ಏನೂ ಡೀಟೇಲ್ಸ್ ಕೊಟ್ಟಿಲ್ಲ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ ನಾನು ಪ್ಯಾಕೇಜ್ ಬುಕ್ ಮಾಡಿಕೊಂಡು ಬಾಲಿನ ಎಕ್ಸ್ಪ್ಲೋರ್ ಮಾಡ್ತಾ ಇರೋದು ಅಂತ. ಸೊ ಹಾಗಾಗಿ ಎಲ್ಲ ಅವರೇ ನೋಡ್ಕೊಳ್ತಿದ್ದಾರೆ, ಎಂಟ್ರಿ ಟಿಕೆಟ್ಸ್ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ. ನಾನು ಯಾರ ಹತ್ರ ಪ್ಯಾಕೇಜ್ ಬುಕ್ ಮಾಡ್ಕೊಂಡೆ, ಟೂರಿಸ್ಟ್ ತ್ರೀ ಸಿಕ್ಸ್ಟಿ ಅವ್ರ ಹತ್ರ ನಾನು ಪ್ಯಾಕೇಜ್ ತೊಗೊಂಡಿದ್ದೀನಿ. ಅವ್ರ ಹತ್ರ ಬಾಲಿ ಪ್ಯಾಕೇಜು ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದನೂ ಶುರುವಾಗುತ್ತೆ. ನಾಲ್ಕು ರಾತ್ರಿ ಐದು ದಿನದ ಪ್ಯಾಕೇಜ್ ಎಲ್ಲ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ಹ್ಯಾಸಲ್ ಫ್ರೀ ಆಗಿ ಆರಾಮಾಗಿ ಓಡಾಡಬೇಕು ಅಂತಲೇ ಬಾಲಿನ ಪ್ಯಾಕೇಜಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಇರೋದು. ಇವತ್ತಿನ ವಿಡಿಯೋ ಸ್ವಲ್ಪ ಫನ್ನಿಯಾಗಿ ಅಡ್ವೆಂಚರ್ ಆ್ಯಕ್ಟಿವಿಟೀಸು, ಆಮೇಲೆ ಒಂದೊಳ್ಳೆ ಕಾಮಾಗಿರೋ ಬೀಚು, ಜೊತೆಗೆ ಇಂಥ ಒಂದು ಪುಣ್ಯವಾದ ಜಾಗ ತೋರಿಸಿರೋದು ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಇನ್ನೊಂದು ವಿಡಿಯೋ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿನವರೆಗೂ take care, tata, bye bye. ಹೋಗ್ಬಿಟ್ಟು ಬರ್ತೀನಿ.
ಓಟ್ ಬತ್ತೀಯಾ? ಟಾಟಾ.